ನಮಸ್ಕಾರ ಎಲ್ಲರಿಗೂ ಸ್ನೇಹಿತರೆ, welcome to my YouTube channel. ಇವತ್ತು ಸಂಕಷ್ಟಹರ ಚತುರ್ಥಿ ಒಂದು ಪೂಜೆಯನ್ನು ನಾನು ಸಿಂಪಲ್ಲಾಗಿ ಮಾಡಿರೋ ಅಂಥದ್ದು ಮನೆಯಲ್ಲಿ ತೋರಿಸಿದ್ದೀನಿ ನಿಮಗೆ ವಿಡಿಯೋದಲ್ಲಿ. ತುಂಬ ನಾವು ಸರಳವಾಗಿ ವಿಘ್ನೇಶ್ವರನ ಪೂಜೆಯನ್ನು ಸಂಕಷ್ಟಹರ ಚತುರ್ಥಿ ದಿನ ಸೂರ್ಯ ಅಸ್ತ ಆದಮೇಲಿಂದ ಈ ಪೂಜೆ ಸ್ಟಾರ್ಟ್ ಆಗುತ್ತೆ. ಬೆಳಿಗ್ಗೆನೇ ಅಲ್ಲ, ಸೂರ್ಯ ಅಸ್ತ ಆದಮೇಲಿಂದ ಈ ಪೂಜೆ ನಾವು ಸ್ನಾನ ಮಾಡಿಬಿಟ್ಟು ವಿಘ್ನೇಶ್ವರಗೆ ಒಂದು ಶುದ್ಧ ಜಲದಿಂದ ಆಗಿರ್ಬೋದು, ಪಂಚಾಮೃತ ಅಭಿಷೇಕನಾದರೂ ಮಾಡ್ಬೋದು. ನಮ್ಮ ಮನೆಯಲ್ಲಿ ಯಾವ ರೀತಿ ನಡ್ಕೊಂಬಂದಿದೆಯೋ ಆ ರೀತಿ ನಾವು ಪಾಲನೆ ಮಾಡಬೇಕಾಗತ್ತೆ. ತುಂಬ ಒಂದು ಶ್ರೇಷ್ಠವಾದಂಥ ವ್ರತ ಇದು. ಏನೇ ಒಂದು ನಮ್ಮ ಮನಸ್ಸಿನ ಹರಕೆಗಳು ಏನೇ ಇದ್ದರೂ ಸಹ ಈ ಒಂದು ವಿಘ್ನೇಶ್ವರ ಸ್ವಾಮಿ ಪೂಜೆ ಮಾಡೋದ್ರಿಂದ ಈಡೇರುತ್ತೆ ಅಂತ ನಾವು ಅಂದ್ಕೋಬೋದು ಸ್ನೇಹಿತರೆ. ನಮ್ಮ ಮನಸ್ಸಿನ ಒಂದು ಯಾವುದೇ ಒಂದು ಬಯಕೆಗಳಿದ್ದರೆ, ಏನೋ ಒಂದು ಸಮಸ್ಯೆಗಳಿದ್ದರೆ ದೂರ ಆಗುತ್ತೆ ಇದು ವಿಘ್ನೇಶ್ವರ ಸ್ವಾಮಿ ಪೂಜೆ ಮಾಡೋದ್ರಿಂದ. ಹಾಗಾಗಿ ಈ ಒಂದು ವಾಲ್ ಸ್ಟಿಕ್ಕರು ಸಹ ನಾನು ಗಣೇಶಂದು ಯಾಕೆ ಹಾಕಿದ್ದೀನಿ ಅಂದರೆ, ವಾಸ್ತು ದೋಷಗಳು ಮನೆಯಲ್ಲಿ ಏನೇ ಇದ್ದರೂ ಸಹ ಆ ಮನೆಗೆ ಸಂಬಂಧಪಟ್ಟಂತೆ ಮತ್ತು ಆರೋಗ್ಯ ಸಮಸ್ಯೆಗಳು ಯಾವುದೇ ಇದ್ದರೂ ಸಹ ವಿಘ್ನೇಶ್ವರ ಸ್ವಾಮಿನ ನೋಡ್ತಾ ಇದ್ದರೆ ನಮಗೆ ಒಂದು ದೋಷಗಳು ಬರೋದಿಲ್ಲ ಅಂತೇಳಿ. ವಿದ್ಯಾಬುದ್ಧಿ ಮಕ್ಕಳಿಗೆ ತುಂಬ ಒಂದು ವಿಘ್ನೇಶ್ವರ ಸ್ವಾಮಿ ದರ್ಶನ ಮಾಡಿಸ್ತಾ ಇರಬೇಕು ಮಕ್ಕಳಿಗೆ. ಆದಷ್ಟು ವಿಘ್ನೇಶ್ವರನ ದೇವಸ್ಥಾನಕ್ಕೆ ಹೋದಷ್ಟು ನಮಗೆ ತುಂಬ ಒಳ್ಳೆಯದು. ಇಲ್ಲ ಮನೆಯಲ್ಲೇ ನಾವು ಶುದ್ಧ ಒಂದು ಮನಸ್ಸಿಂದ ನಾವೇನೇ ಒಂದು ಮಕ್ಕಳಿಗೆ ವಿದ್ಯಾಬುದ್ಧಿ ಏನೇ ಬೇಕು ಅವರಿಗೆ ಅಂತಂದೇಳಿ ನಾವು ಅವರ ಹೆಸರಲ್ಲೇ ಮಕ್ಕಳು ಮಾಡೋಕ್ಕಾಗಲ್ಲ, ನಾವೇ ಮಾಡಬೇಕಾಗತ್ತೆ ಅಷ್ಟೇ. ದೊಡ್ಡವರಾದರೆ ಮಾಡ್ಬೋದು ಸ್ನೇಹಿತರೆ, ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ಆವಾಗ ಅವರ ಅಮ್ಮ ಅಪ್ಪ ಅಂದರೆ ಮಾಡಬೇಕು ಇದನ್ನ. ಎಲ್ಲ ಒಂದು ಕಾರ್ಯಸಿದ್ಧಿಯನ್ನು ನಮಗೆ ಕೊಡೋಂಥ ವಿಘ್ನೇಶ್ವರ ಸ್ವಾಮಿಯ ಪೂಜೆಯನ್ನು ನಾವು ಮಾಡೋಣ ಅಂತ ಹೇಳಿ ನಮ್ಮ ಮನೆಯಲ್ಲಿ ಏನೋ ಒಂದು ಸಿಂಪಲ್ಲಾಗಿ ಕಡಲೆ ಬೆಲ್ಲ, ಮೊಸರನ್ನ, ಮೋದಕ, ಕರ್ಜಿಕಾಯಿ ಅಂತಾರೆ, ಕರಿಗಡುಬು ಅಂತಾರೆ, ಹಿಂಗೆ ನಾವು ಏನಾದರೂ ಇಷ್ಟಪಟ್ಟು ಮಾಡ್ಬೋದು. ಇಲ್ಲ ಅಂದರೆ ಬರೀ ಒಂದು ಉಪ್ಪಿಲ್ಲದೆ ಮೊಸರನ್ನ, ಅಂದರೆ ಉಪ್ಪಿಲ್ಲದೆ ಅನ್ನ ಮಾಡಿ ಮೊಸರನ್ನ ನೈವೇದ್ಯ ಮಾಡ್ಬೋದು ಸ್ನೇಹಿತರೆ. ವಿಘ್ನೇಶ್ವರ ಸ್ವಾಮಿ ಏನೇ ಇದ್ದರೂ ನಮ್ಮ ಒಂದು ಒಳ್ಳೆಯ ಒಂದು ಮನಸ್ಸಿಟ್ಟು ನಾವು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಒಳ್ಳೆಯದಾಗೇ ಆಗುತ್ತೆ ನಮಗೆ. ಅವರು ಆಶೀರ್ವಾದ ಮಾಡೇ ಮಾಡ್ತಾರೆ. ಚಂದ್ರ ಮೂಡಿತ್ತು ಅವತ್ತು ಕೊನೆಯಲ್ಲಿ ಚಂದ್ರನಿಗೂ ಸಹ ನಾವು ಅರ್ಘ್ಯ ಕೊಟ್ಬಿಟ್ಟು, ಅಂದರೆ ಅರ್ಘ್ಯ ಅಂದರೆ ನೀರನ್ನು ತೋರಿಸಿ ಗಂಧ ಕುಂಕುಮ ಅಕ್ಷತೆ ಹೂವು ಭಸ್ಮದಿಂದ ಪೂಜೆ ಮಾಡಿ ಕೊನೆಗೆ ಚಂದ್ರನಿಗೂ ನೈವೇದ್ಯ ಮಾಡಿ ನಾವು ಊಟ ಮಾಡ್ಬೋದು ಸ್ನೇಹಿತರೆ. ಇಲ್ಲಿ ನಾನು ಸಿಂಪಲ್ಲಾಗಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಯಾರು ಬೇಕಾದರೂ ಮಾಡ್ಬೋದು ಸ್ನೇಹಿತರೆ. ಅವ್ರ ಮನಸ್ಸಲ್ಲಿ ಏನೇ ಸಮಸ್ಯೆ ಇದ್ದರೂ ಸಹ, ಅವ್ರಿಗೆ ಏನೇ ಇದಾದರೂ ಸಹ ವಿಘ್ನೇಶ್ವರ ಸ್ವಾಮಿಯ ಒಂದು ಪೂಜೆಯಿಂದ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಹೇಳಿ ನಾನು ಈ ಒಂದು ಪೂಜೆಯನ್ನು ಯಾವಾಗಲೂ ಮಾಡ್ಕೊತ ಬಂದಿದ್ದೀನಿ. ನಿಮಗೂ ಸಹ ಇದನ್ನ ಶೇರ್ ಮಾಡಿದೆ.
ನಮ್ಮ ಮನಸ್ಸಲ್ಲಿ ನಾವು ಒಂದು ಯಾರೋ ಹೇಳಿದರು ಅಂತ ಅನುಮಾನ ಮಾಡಿ ನಾವು ಮಾಡಿದ್ರೆ ಅದು ಯಾವುದೂ ಫಲ ಬರೋದಿಲ್ಲ ನಮಗೆ. ಒಳ್ಳೆಯದಾಗುತ್ತೆ ಅಂತ ನಾವು ನಂಬಿಕೆ ಇಟ್ಕೊಂಡು ಯಾವುದೇ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆಯದೇ ಆಗುತ್ತೆ. ಹಾಗಾಗಿ ನಾನು ನಿಮಗೆ ಇದನ್ನ ಶೇರ್ ಮಾಡಿದ್ದು ಸ್ನೇಹಿತರೆ. ಮತ್ತು ನಾವು ತುಂಬ ತಲೆ ಕೆಡಿಸ್ಕೊಂಡಿರ್ತೀವಿ, ಅದೆಲ್ಲ ಬೇಡ. ನಮಗೇನು ಭಕ್ತಿ ಭಾವ ಮತ್ತು ಸರಳತೆಯಿಂದ ನಾವು ಪೂಜೆ ಮಾಡಿದಾಗ ತುಂಬ ಒಂದು ಮನಸ್ಸಿಗೆ ಸಂತೋಷ ಆಗುತ್ತೆ. ಇಲ್ಲಿ ನಾನು ಗೋಕರ್ಣಕ್ಕೆ ಹೋಗಿದ್ದೆ ಸ್ನೇಹಿತರೆ ಹಿಂದೆ, ಅಂದರೆ ಕ್ರಿಸ್ಮಸ್ ರಜೆ ಕೊಟ್ಟಿದ್ರಲ್ಲ ಅವಾಗ ತುಂಬ ರಶ್ ಇತ್ತು ದೇವಸ್ಥಾನ. ಮಹಾಗಣಪತಿ ದೇವಸ್ಥಾನ ಇದು. ಫಸ್ಟಿಗೆ ಎಂಟ್ರೆನ್ಸೇ ನಮಗೆ ಸಿಗುತ್ತೆ. ಗೋಕರ್ಣದ ಕತೆ ಗೊತ್ತೇ ಇದೆ ನಿಮಗೆ. ಪರಮೇಶ್ವರನ ಒಂದು ಆತ್ಮಲಿಂಗನ ಗಣೇಶನೇ ಒಂದು ಬಾಲಕನ ರೂಪದಲ್ಲಿ ಬಂದು ಪ್ರತಿಷ್ಠಾಪನೆ ಮಾಡಿರೋಂಥದ್ದು ಇದು. ಮಹಾದೇವನ ಒಂದು ಆತ್ಮಲಿಂಗ ಇದೆ ಇಲ್ಲಿ ಅಂತ ಹೇಳ್ತಾರೆ. ತುಂಬ ಫೇಮಸ್ ದೇವಸ್ಥಾನ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಅಂತ ನನ್ನ ಭಾವನೆ. ಯಾರಾದರೂ ಹೊಸಬ್ರು ಬಂದಿರೋ ನನ್ನ ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡಿ ಸ್ನೇಹಿತರೆ. ತುಂಬ ತುಂಬ ಹೃದಯಪೂರ್ವಕ ಧನ್ಯವಾದಗಳು ನಿಮಗೆ.